To present one of unique, one of a kind case. ಈಗ ಈ ಚಿಕ್ಕ ಮಗು 5 ವಾರ ಹುಟ್ಟಿದ ತಕ್ಷಣ 5 ವಾರದ ಮಗು ನಮ್ಮ ಹಾಸ್ಪಿಟಲ್ಗೆ ರೆಫರ್ ಆಯಿತು. 5 ವಾರ ಇದ್ದಾಗ ರೆಫರ್ ಆಯಿತು. So the child presented at 5 weeks. Child was referred by another doctor, another ophthalmologist. ಇನ್ನೊಬ್ರು ಕಣ್ಣಿನ ಡಾಕ್ಟರ್ ನೋಡಿದ್ದು. ಅದೇನಾಯಿತು ಅಂದರೆ, ಈ ಪೇರೆಂಟ್ಸು ಮಗುನ ನೋಡಿದಾಗ ಹುಟ್ಟಿದ ಮಗುಗೇನೆ ಬಲ್ಗಣ್ಣಲ್ಲಿ ಪಾಪೆನಲ್ಲಿ ಬಿಳಿಯಾಗಿ ಏನೋ ಕಾಣಿಸ್ತಾ ಇತ್ತು. ಸೊ ಇದೇನು ಕಣ್ಣು ಬಿಳಿಯಾಗಿದೆಯಲ್ಲ ಬಿಳಿಯಾಗಿದೆಯಲ್ಲ ಅಂತ ಅವರು ಮನೆ ಹತ್ರ ಇರೋ ಡಾಕ್ಟ್ರು, ಕಣ್ಣಿನ ಡಾಕ್ಟ್ರ್ ಹತ್ರ ತೋರಿಸಿದ್ರು. ಅವರು ಡಾಕ್ಟ್ರ್ ನೋಡ್ಬಿಟ್ಟು, ಓ ಇದು ಮೋಸ್ಟ್ಲಿ ಪ್ರಾಬ್ಲಮ್ ಇದೆ, it may be cataract, so ನೀವು ಹೈಯರ್ ಸೆಂಟ್ರಿಗೆ ಹೋಗಿ, ನೇತ್ರಧಾಮಗೆ ಹೋಗಿ ಅಂತ ಇಲ್ಲಿ ಕಳಿಸಿದ್ರು. ಯಾಕಂದರೆ ನಾವು ನೇತ್ರಧಾಮನಲ್ಲಿ we do all the complex cases. ಬೇರೆ ಕಡೆ ಕೇಸ್ಗಳು ಮುಟ್ಟದೇ ಇರೋ ಕೇಸ್ಗಳು ಇಲ್ಲಿ ಬರುತ್ತೆ. So we handle that. And ಈ ಪೀಡಿಯಾಟ್ರಿಕ್ ಕ್ಯಾಟ್ರಾಕ್ಟ್ಸು ನಾನು ಸುಮಾರು ಈಗ 30 ವರ್ಷದಿಂದ ಮಾಡ್ತಾಯಿದ್ದೀನಿ. ಸುಮಾರು ಮಕ್ಕಳು ನಾನು ಕ್ಯಾಟ್ರಾಕ್ಟ್ ಮಾಡಿರೋರೆಲ್ಲ ಈಗ ಇಂಜಿನಿಯರ್ಗಳು, ಡಾಕ್ಟರ್ಗಳೆಲ್ಲ ಆಗಿದ್ದಾರೆ. ಸೊ ಮಗು ಬಂದಾಗ ನೋಡಿದಾಗ ಬಲ್ಗಣ್ಣಲ್ಲಿ ವೈಟ್ ರಿಫ್ಲೆಕ್ಸ್ ಇತ್ತು, ಅಂದರೆ ಪಾಪೆನಲ್ಲಿ ಫುಲ್ ವೈಟ್ ಆಗಿತ್ತು. ಸೊ ಈ ಚಿಕ್ಕ ಮಗುನ ಎಕ್ಸಾಮಿನ್ ಮಾಡೋದು ಕಷ್ಟ, ಚೆಕಪ್ ಮಾಡೋದೂ ಕಷ್ಟ. ಸೊ ಅದು it needs lot of expertise even to check the eyes for the child. ಕಣ್ಣು ಎಷ್ಟು ಚಿಕ್ಕದಾಗಿರುತ್ತೆ ಅಂದರೆ ಓಪನ್ ಮಾಡೋದೂ ಕಷ್ಟ. ಸೊ ಮಗುನ ಎಕ್ಸಾಮಿನ್ ಮಾಡಿ ಅದಕ್ಕೆ ಕೆಲವು ಸ್ಪೆಷಲ್ ಸ್ಕ್ಯಾನ್ಗಳೆಲ್ಲ ಮಾಡಿಬಿಟ್ಟು, ಇದು ಕಂಜನೈಟಲ್ ಕ್ಯಾಟ್ರಾಕ್ಟ್, ಬರೀ ಬಲ್ಗಣ್ಣಲ್ಲಿ ಮಾತ್ರ ಇದೆ ಪೊರೆ, ಎಡಗಣ್ಣಲ್ಲಿ ಪೊರೆ ಇರಲಿಲ್ಲ, ಬರೀ ಬಲ್ಗಣ್ಣಲ್ಲಿ ಮಾತ್ರ ಪೊರೆ ಇದೆ. ಈಗ ವೈಟ್ ರಿಫ್ಲೆಕ್ಸು ಹಲವಾರು ಕಾರಣಗಳಿಂದ ಕಾಣಿಸ್ಕೊಳ್ಬೋದು. ಒಂದು ಕ್ಯಾಟ್ರಾಕ್ಟ್, ಕಂಜನೈಟಲ್ ಕ್ಯಾಟ್ರಾಕ್ಟ್ ಅಂತ, ಅಂದರೆ ಹುಟ್ಟಿದಾಗಲೇ ಪೊರೆ ಇರುತ್ತೆ. ನಾರ್ಮಲ್ ಆಗಿ ನಾವೇನು ಪೊರೆ ಅಂದರೆ ವಯಸ್ಸಾಗಿರೋರಿಗೆ ಬರುತ್ತೆ ಪೊರೆ ಅಂತ, ಬಟ್ ಹುಟ್ಟೋ ಮಗುಗೂ ಪೊರೆ ಇರ್ಬೋದು. ಇದಕ್ಕೆ ನಾವು ಕಂಜನೈಟಲ್ ಕ್ಯಾಟ್ರಾಕ್ಟ್ ಅಂತ ಹೇಳ್ತೀವಿ. ಈ ಕಂಜನೈಟಲ್ ಕ್ಯಾಟ್ರಾಕ್ಟು ಹಲವಾರು ಕಾರಣಗಳಿಂದ ಬರುತ್ತೆ. ಒಂದು, ಗರ್ಭದಲ್ಲಿ ಇನ್ಫೆಕ್ಷನ್ ಆದರೆ, ಲೈಕ್ ಟಾಕ್ಸೋಪ್ಲಾಸ್ಮೋಸಿಸ್, ಸೈಟೋಮೆಗ್ಲೋವೈರಸ್, ರುಬೆಲ್ಲಾ, ಈ ಥರ ವೈರಲ್ ಇನ್ಫೆಕ್ಷನ್ಸ್ ಆದರೆ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಈ ಕ್ಯಾಟ್ರಾಕ್ಟ್ ಫಾರ್ಮ್ ಆಗುತ್ತೆ. ಅಲಾಂಗ್ ವಿತ್ the cataract ಬೇರೆ ಡಿಫೆಕ್ಟ್ಸು ಇರುತ್ತೆ. ಕಾರ್ಡಿಯಾಕ್ ಕಂಡೀಷನ್ಸ್ ಕಾಣಿಸ್ಕೊಳ್ಬೋದು ಅಥವಾ ಡೆಫ್ನೆಸ್ ಕಾಣಿಸ್ಕೊಳ್ಬೋದು. ಸೊ ಬೇರೆ ಕಂಜನೈಟಲ್ ಪ್ರಾಬ್ಲಮ್ಸು ಇರುತ್ತೆ.
ಇದು ಕ್ಯಾಟ್ರಾಕ್ಟ್ ಇಂಜುರಿಯಿಂದಾನು ಕ್ಯಾಟ್ರಾಕ್ಟ್ ಬರ್ಬೋದು. ಕೆಲವು ಸಿಸ್ಟಮಿಕ್ ಪ್ರಾಬ್ಲಮ್ಸ್ ಇರುತ್ತೆ, ಅಂದರೆ ಮೆಟಬಾಲಿಕ್ ಪ್ರಾಬ್ಲಮ್ಸ್, ಗ್ಯಾಲಕ್ಟೋಸಿಮಿಯಾ ಅಂತ ಹೇಳ್ತೀವಿ, ಅಥವಾ ಪ್ಯಾರಾಥೈರಾಯ್ಡ್ ಡೆಫಿಷಿಯನ್ಸಿ ಇದ್ದರೆ ಆವಾಗಲೂ ಈ ಥರ ಕ್ಯಾಟ್ರಾಕ್ಟ್ ಕಾಣಿಸ್ಕೊಬೋದು. ಆಮೇಲೆ ಕೆಲವು ಸ್ಪೆಷಲ್ ಕಂಡೀಷನ್ಸು ಇದೆ. ಈ ಥರ ವೈಟ್ ರಿಫ್ಲೆಕ್ಸ್ ಬರೋದು. ಒಂದು ಕಣ್ಣಲ್ಲಿ ಟ್ಯೂಮರ್ ಇದ್ದರೆ ಇದಕ್ಕೆ ರೆಟಿನೋಬ್ಲಾಸ್ಟೋಮಾ ಅಂತ ಹೇಳ್ತೀವಿ. ಯೂಶ್ವಲಿ ಒಂದು ವರ್ಷದ ಒಳಗಡೆ ಈ ಟ್ಯೂಮರ್ ಡೆವಲಪ್ ಆಗುತ್ತೆ ಕಣ್ಣು ಒಳಗಡೆ, ಅದನ್ನಲ್ಲೂ ಕಣ್ಣು ಒಳಗಡೆ ಬಿಳಿಯಾಗಿ ಕಾಣಿಸ್ತಾ ಇರುತ್ತೆ. ಆಮೇಲೆ ಪರ್ಸಿಸ್ಟೆಂಟ್ ಹೈಪರ್ಪ್ಲಾಸ್ಟಿಕ್ ವಿಟ್ರಿಯಸ್ ಅಂತ ಹೇಳ್ತೀವಿ. ಅಂದರೆ ನಾರ್ಮಲ್ ಆಗಿ ಒಂದು ಬ್ಲಡ್ ವೆಸಲ್ ಇರುತ್ತೆ, ಈ blood vessel will be supplying the lens in the eye. ಅದು ಹುಟ್ಟೋ ಟೈಮ್ನಲ್ಲಿ ಅದು ಹೀರ್ಕೊಂಡ್ಬಿಡುತ್ತೆ ಈ ರಕ್ತನಾಳ. ಬಟ್ ಅದು ಪರ್ಸಿಸ್ಟ್ ಆದರೆ ಆವಾಗ ಪರ್ಸಿಸ್ಟೆಂಟ್ ಹೈಪರ್ಪ್ಲಾಸ್ಟಿಕ್ ವಿಟ್ರಿಯಸ್ ಅಂತ ಹೇಳ್ತೀವಿ. ಇದಿದ್ರೂ ಬಿಳಿಯಾಗಿ ಕಾಣಿಸ್ಬೋದು. ರೆಟಿನಾ ಡಿಟ್ಯಾಚ್ಮೆಂಟ್ ಆಗಿದ್ದರೆ, ಅಂದರೆ ಬರ್ತ್ ಟೈಮ್ನಲ್ಲಿ ಇಂಜುರಿಯಿಂದ ದೃಷ್ಟಿಪಟ್ಲ ಏನಾದರೂ ಬಿಟ್ಕೊಂಡಿದ್ರೆ ಆವಾಗಲೂ ಬಿಳಿಯಾಗಿ ಕಾಣಿಸುತ್ತೆ. ಸೊ ಹಲವಾರು ಕಾರಣಗಳಿಂದ ಈ ಥರ white reflex in the eye ಕಾಣಿಸ್ಕೊಳ್ಬೋದು. But what is important is awareness. ನಾವು ಯಾಕೀಗ ಮೀಡಿಯಾ ಪ್ರೆಸ್ಗೆ ಈ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀವಿ ಅಂದರೆ, ಸುಮಾರು ಜನ ಮಗು ಹುಟ್ಟಿದ ತಕ್ಷಣ ಕಣ್ಣು ಎಕ್ಸಾಮಿನ್ ಮಾಡಲ್ಲ, ಕಣ್ಣು ಚೆಕಪ್ ಮಾಡಲ್ಲ, ಏನಾದರೂ ಬಿಳಿಯಾಗಿ ಏನಾದರೆ ಓ ಏನೋ ಒಂದು ಇದೆ ಸರಿ ಹೋಗುತ್ತೆ ಅಂತ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ. ಬಟ್ ಈ ಹಲವಾರು ಕಾರಣಗಳಿಂದ ವೈಟ್ ರಿಫ್ಲೆಕ್ಸ್ ಇರ್ಬೋದು, from congenital cataract to as serious a problem as retinoblastoma tumour in the eye. So ಅದಕ್ಕೆ ಇದು ಪೇರೆಂಟ್ಸು ಡಾಕ್ಟರ್ಸ್ಗೆಲ್ಲ ಈ ಅವೇರ್ನೆಸ್ ಇರಬೇಕು. ವೈಟ್ ರಿಫ್ಲೆಕ್ಸ್ ಏನಾದರೂ ಇದ್ದರೆ ಇಮಿಡಿಯೇಟಾಗಿ ಹೈಯರ್ ಸೆಂಟ್ರಿಗೆ ರೆಫರ್ ಮಾಡಬೇಕು. ಕೆಲವು ಪ್ರಾಬ್ಲಮ್ಸು ಇಮಿಡಿಯೇಟಾಗಿ ನಾವು ಟ್ರೀಟ್ ಮಾಡಿಬಿಟ್ಟು ರಿವರ್ಸ್ ಮಾಡ್ಬೋದು. ಅದು congenital cataract is one of them. Normal ಆಗಿ ಕ್ಯಾಟ್ರಾಕ್ಟ್ ಎರಡು ಕಣ್ಣಲ್ಲೂ ಇದ್ದರೆ ಆವಾಗ you can wait ಇದು you can wait for the cataract surgery, because ಅದೇನಾಗುತ್ತೆ ಅಂದರೆ visual center in the brain develops from 15 days to 3 months maximally. ಆಮೇಲೆ up till 6 years visual center develop ಆಗ್ತಾ ಇರುತ್ತೆ, ಸೆಂಟ್ರಲ್ ಪ್ರೊಸೆಸಿಂಗ್. ಈ ಟೈಮ್ನಲ್ಲಿ ಮಗುಗೇನಾದರೂ ಒಂದು ಕಣ್ಣಲ್ಲಿ ಸರಿ ಕಾಣಿಸ್ತಾ ಇದ್ದರೆ ಇನ್ನೊಂದು ಕಣ್ಣು ಮಾತ್ರ ಯೂಸ್ ಮಾಡಿ ಮಾಡಿ ಈ ಕಣ್ಣು ಡಿಸ್ಯೂಸ್ ಕೊಟ್ಟೋಗುತ್ತೆ. ಆಮೇಲೆ 6 ವರ್ಷದ ಮೇಲೆ ಏನು ಮಾಡೋಕ್ಕಾಗಲ್ಲ. ಬಟ್ ಒಂದೇ ಕಣ್ಣಲ್ಲಿ ಕ್ಯಾಟ್ರಾಕ್ಟ್ ಇದ್ದರೆ ಬಿಟ್ವೀನ್ 15 days to 3 ಮಂತ್ಸ್ನಲ್ಲಿ most important fixation develop ಆಗುತ್ತೆ. ಸೊ ಆವಾಗ ಫುಲ್ ಹೇಜಿ ಇದ್ದರೆ ಆವಾಗ ಮಗುಗೆ ಆ ವಿಷನ್ ಡೆವಲಪ್ ಆಗಲ್ಲ. ಸೊ ಡಿಲೇ ಮಾಡಿದಷ್ಟು ಪ್ರಾಬ್ಲಮ್ ಆಗುತ್ತೆ. ಎರಡು ಕಣ್ಣಲ್ಲೂ ಕ್ಯಾಟ್ರಾಕ್ಟ್ ಇದ್ದರೆ ಸ್ವಲ್ಪ ಡಿಲೇ ಮಾಡ್ಬೋದು, 6 ತಿಂಗಳಾದ್ಮೇಲೂ ಆಪ್ರೇಷನ್ ಮಾಡ್ಬೋದು.
ಅದು ಸರಿ ಹೋಗುತ್ತೆ. ಯಾಕಂದರೆ ಎರಡರಲ್ಲೂ ಈಕ್ವಲ್ ಆಗಿ ಬ್ಲರ್ ಆಗಿರುತ್ತೆ. ಸೊ ಕ್ಯಾಟ್ರಾಕ್ಟ್ ತೆಗೆದಾದ್ಮೇಲೆ ಡೆವಲಪ್ ಆಗುತ್ತೆ. ಬಟ್ ಒಂದು ಕಣ್ಣಲ್ಲಿ ಮಾತ್ರ ಕ್ಯಾಟ್ರಾಕ್ಟ್ ಇದ್ದರೆ ಅದು ಇನ್ನೂ ಡೇಂಜರಸ್. ಯಾಕಂದರೆ ಇನ್ನೊಂದು ಕಣ್ಣು ಚೆನ್ನಾಗಿದ್ರೆ ಬರೀ ಆ ಕಣ್ಣಲ್ಲಿ ನೋಡಿ ನೋಡಿ ಈ ಕಣ್ಣು ಫುಲ್ ಡಿಸ್ಯೂಸ್ ಕೊಟ್ಟೋಗುತ್ತೆ, ಡೆವಲಪೇ ಆಗಲ್ಲ, ಬ್ರೈನಲ್ಲೇ ವಿಷನ್ ಡೆವಲಪ್ ಆಗಲ್ಲ. ಸೊ ಈ ಥರ ಕಂಜನೈಟಲ್ ಮಾನೋಕ್ಯುಲರ್ ಕ್ಯಾಟ್ರಾಕ್ಟ್ ಅಂದರೆ ಒಂದು ಕಣ್ಣಲ್ಲೇ ಪೊರೆ ಇರೋದು, ಇಮಿಡಿಯೇಟಾಗಿ it has to be taken up for treatment. Earlier done, the better. ಈಗ there lot of challenges in operating a small 5 to 6 week old child. 1.5 ತಿಂಗಳ ಮಗುಗೆ ಆಪ್ರೇಷನ್ ಮಾಡೋದು, ಒನ್ is ಕಣ್ಣು ತುಂಬ ಚಿಕ್ಕದು, ಡೆವಲಪ್ಪು ಆಗಿರಲ್ಲ, ಅದಕ್ಕೆ ಸ್ಪೆಷಲ್ ಇನ್ಸ್ಟ್ರೂಮೆಂಟ್ಸ್ ಬೇಕಾಗುತ್ತೆ, very fine instruments. Second is the surgical skill. You need a high degree of skill to operate on such a small eye. Third is anesthesia. ಈ ಚಿಕ್ಕ ಮಗುವಿಗೆ ಜ್ಞಾನ ತಪ್ಪಿಸೋದು quite complex. So you need a good anesthesia team that can give general anesthesia for this child. And not only giving anesthesia, operation ಟೈಮ್ನಲ್ಲಿ ಕಣ್ಣಿನ ಪ್ರೆಷರು ಕಂಟ್ರೋಲ್ ಮಾಡಬೇಕು. ಇದರ ಕಣ್ಣಿನ ಪ್ರೆಷರ್ ಜಾಸ್ತಿ ಆದರೆ ನಮಗೆ ಆಪ್ರೇಷನ್ ಮಾಡೋದು ಕಷ್ಟ ಆಗುತ್ತೆ. ಸೊ ಅದಕ್ಕೆಲ್ಲ ಕೆಲವು ಸ್ಪೆಷಲ್ ಟೆಕ್ನಿಕ್ಸ್ ಇದೆ. ಸೊ ಅದು ಅನೆಸ್ಥೆಟಿಸ್ಟು ಎಕ್ಸ್ಪ್ಲೈನ್ ಮಾಡ್ತಾರೆ. But these are the challenges. ಆಮೇಲೆ ಆಪ್ರೇಷನ್ ಆದಮೇಲೂ ಚಾಲೆಂಜು ಏನು, ಅದಕ್ಕೆ ಮೆಡಿಕೇಷನ್ ಹಾಕೋದು, ಡ್ರಾಪ್ಸ್ ಹಾಕೋದು ಮಗುಗೆ ತುಂಬ ಕಷ್ಟ. ಪ್ಲಸ್ ಪ್ಯಾಚಿಂಗ್ ಮಾಡಬೇಕು, ಅಂದರೆ ಇನ್ನೊಂದು ಕಣ್ಣು ಮುಚ್ಚಿಬಿಟ್ಟು ಈ ಕಣ್ಣಲ್ಲಿ ಟ್ರೈನಿಂಗ್ ಕೊಡಬೇಕು. ಇಲ್ಲದರೆ ತಿರ್ಗಾ ಅದು visual center in the brain does not develop. ಈ ತುಂಬ ಸಣ್ಣ ಕಣ್ಣಿರುವಾಗ ಈ ತುಂಬ ಚಿಕ್ಕ ಮಕ್ಕಳಿಗೆ ಲೆನ್ಸ್ ಕೂರ್ಸೋದು ಕಷ್ಟ. ಅರ್ಲಿಯೆಸ್ಟ್ ನಾನ್ ಲೆನ್ಸ್ ಕೂರ್ಸಿರೋದು is 3 month old child. But lens ಹಾಕದೇ ಇದ್ರೆ ತಿರ್ಗಾ ಫೋಕಸ್ ಆಗಲ್ಲ, ಲೈಟ್ ಫೋಕಸ್ ಆಗಲ್ಲ. ಸೊ ಅದು ಪ್ರಾಬ್ಲಮ್ ಇದೆ. ಅದಕ್ಕೆ ನಾವು ಇನ್ನೊಂದು ಕಣ್ಣು ಪ್ಯಾಚ್ ಮಾಡಿದಾಗ ಈ ಕಣ್ಣಿಗೆ ಕನ್ನಡಕ, ದಪ್ಪ ಕನ್ನಡಕ ಹಾಕ್ಬಿಟ್ಟು ಸ್ವಲ್ಪ ವಿಷುವಲ್ ಸ್ಟಿಮ್ಯುಲೇಷನ್ ಕೊಡಬೇಕು. ಅದು ಪೋಸ್ಟ್ ಆಪ್ ಪೀರಿಯಡ್ನಲ್ಲಿ ವೆರಿ ಇಂಪಾರ್ಟೆಂಟ್. ಆಂಬ್ಲಿಯೋಪಿಯಾ ಥೆರಪಿ ಅಂತ ಹೇಳ್ತೀವಿ ಇದಕ್ಕೆ. Parents, 50% is surgery, but 50% is the post op care. Parents have to take care. ಇದು ಪ್ಯಾಚಿಂಗ್ ಮಾಡಬೇಕು, ಇದು ವಿಷುವಲ್ ಸ್ಟಿಮ್ಯುಲಸ್ ಮತ್ತು ಡೆವಲಪ್ಮೆಂಟ್ ಆಫ್ ವಿಷನ್ಗೆ ಅವ್ರು ಈ ಪ್ರಾಕ್ಟೀಸಸ್ ಎಲ್ಲ ಮಾಡಬೇಕು. ಸೊ ಇವೆಲ್ಲ ಚಾಲೆಂಜಸ್ ಇದೆ, which is different from adult cataract. ದೊಡ್ಡವ್ರಿಗೆ ಪೊರೆ ಈಸಿಯಾಗಿ ಮಾಡ್ಬೋದು ಆ್ಯಂಡ್ ರಿಕವರಿನೂ ಇಮಿಡಿಯೇಟ್ ಆಗಿರುತ್ತೆ. ಬಟ್ ಈ ಚಿಕ್ಕ ಮಕ್ಕಳಿಗೆ ಈ ಥರ ಕ್ಯಾಟ್ರಾಕ್ಟ್ ಮಾಡೋದು ಕಷ್ಟ. Post op treatment, amblyopia therapy and follow up is for quite some time.
Namaste to all of you. Thank you, Dr. Ganesh.
As you all know, pediatric anesthesia ಅಂದರೆ ಮಕ್ಕಳ ಅರಿವಳಿಕೆ. ತುಂಬಾ ಅದು ಸೂಕ್ಷ್ಮವಾದ procedure, and you required very highly skilled anesthesiologist with lot of expertise and somebody who has done lot of pediatric anesthesia. Knowing that the child was just 7 weeks, 1.5 months, is a very, very high risk procedure for anesthesiologists. ಯಾಕೆ ಅಂದರೆ we can divide it into three parts. There is a pre anesthetic period, anesthesia period and a post anesthesia period. Pre anesthesia ಪೀರಿಯಡ್ನಲ್ಲಿ what are the challenges? ಇದು ಕಂಜನೈಟಲ್ ಕ್ಯಾಟ್ರಾಕ್ಟ್, ಇದು ಹುಟ್ಟಾಗೆ ಬಂದಿರೋ ಪೊರೆ. ಸೊ ಇದರ ಜೊತೆ ವೇರಿಯಸ್ ಕಂಜನೈಟಲ್ ಸಿಂಡ್ರೋಮ್ಸ್ ಅಂತ ಇದೆ. So it can be part of various ಜನ್ಮಜನತ ದೋಷಗಳು. ಜನ್ಮಜನತ ದೋಷಗಳು ಅಂದರೆ ಒಂದೊಂದ್ಸತಿ ಡೌನ್ ಸಿಂಡ್ರೋಮ್ ಇರುತ್ತೆ, ಒಂದೊಂದ್ಸತಿ ಮಾರ್ಫನ್ ಸಿಂಡ್ರೋಮ್ ಇರುತ್ತೆ, ಡಾಕ್ಟರ್ ಹೇಳಿದ್ರು ಗ್ಯಾಲಕ್ಟೀಸೀಮಿಯಾ ಅಂತ ಇರುತ್ತೆ. So there are many 15 to 25 syndromes. So ಈ ಪ್ರೀ ಆಪರೇಟಿವ್ ಪೀರಿಯಡ್ನಲ್ಲಿ ನಾವು as anesthesiologist pre anesthetic evaluation ಅಂತ ಮಾಡ್ತೀವಿ. ಪ್ರೀ ಅನೆಸ್ಥೆಟಿಕ್ ಇವ್ಯಾಲ್ಯೂಯೇಷನ್ನಲ್ಲಿ ನಾವು ಡೀಟೇಲ್ ಹಿಸ್ಟ್ರಿ ತಗೋತೀವಿ ಪೇರೆಂಟ್ಸಿಂದ, family history, during the pregnancy ತಾಯಿಗೆ ಏನೇನು ಪ್ರಾಬ್ಲಮ್ ಇತ್ತು, ಆಮೇಲೆ ಹುಟ್ಟಿದಾಗಿಂದ ಮಗು ಹೇಗಿದೆ, is the child thriving? ಆಮೇಲೆ ಇನ್ನೊಂದಂದ್ರೆ, is the heart okay? Usually congenital cataract is associated with cardiac disease, some cardiac ಅನಾಮಲೀಸು ಇರ್ಬೋದು. ಸೊ ನಾವು ಕಾರ್ಡಿಯಾಲಜಿಕಲ್ ಇವ್ಯಾಲ್ಯೂಯೇಷನ್ ಮಾಡಿಸ್ಬೇಕು, ಆ ತಪಾಸಣೆ ಮಾಡಿ ಅದೆಲ್ಲ ರೂಲ್ ಔಟ್ ಮಾಡಿ. ಇನ್ನೊಂದು ಅಂದರೆ ಏರ್ವೇ ಪ್ರಾಬ್ಲಮ್ಸು ಇರ್ಬೋದು, associated airway problems with congenital cataract ಇರುತ್ತೆ. ಸೊ ನಾವು ಡೀಟೇಲ್ಡ್ ಎಕ್ಸಾಮಿನೇಷನ್, ಇನ್ವೆಸ್ಟಿಗೇಷನ್, ಇವ್ಯಾಲ್ಯೂಯೇಷನ್ ಮಾಡಿ ಪೇರೆಂಟ್ಸ್ಗೆ ಎಕ್ಸ್ಪ್ಲೇನ್ ಮಾಡ್ತೀವಿ, ಈ ಥರ ಅನಸ್ತೀಸಿಯಾ ಇಷ್ಟು ಇದು ಬೆನಿಫಿಟ್ಸ್ ಇರುತ್ತೆ, ಈ ಥರ ರಿಸ್ಕ್ಸ್ ಇರುತ್ತೆ, and these are the alternatives. ಈ ಥರ ನಾವು ಕನ್ಸೆಂಟ್ ತೊಗೊಂಡು ಎಲ್ಲ ಡೀಟೇಲ್ ಆಗಿ ಈ ಅನಸ್ತೀಸಿಯಾ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀವಿ. ಆಮೇಲೆ ಮಗು ಬಂದಮೇಲೆ ಅವತ್ತಿನ ದಿವಸ ನಾವು ಫಾಸ್ಟಿಂಗ್ ಇಡಬೇಕಾಗತ್ತೆ. ಮಗು ಯೂಶಲಿ ಇಷ್ಟು ಚಿಕ್ಕ ಮಗಳು ಜಾಸ್ತಿ ಮಕ್ಕಳಲ್ಲಿ ಜಾಸ್ತಿ ಫಾಸ್ಟಿಂಗ್ ಇರೋಕ್ಕಾಗಲ್ಲ, because ಅವ್ರ ಗ್ಲೂಕೋಸ್ ತುಂಬ ಬೇಗ ಕಮ್ಮಿ ಆಗುತ್ತೆ, ಆಮೇಲೆ ಆಮ್ಲಜನಕ ಕೊರತೆ ಆಗುತ್ತೆ, ಬೇಗ ಡಿಆಕ್ಸಿಜನೇಟ್ ಆಗ್ತಾರೆ. So these two things are very critical for the anesthesiologist. So during anesthesia, most important thing is airway management. ಅಂದರೆ ವಾಯು ದಾರಿ ಇರುತ್ತಲ್ಲ, ಅದನ್ನು ಮ್ಯಾನೇಜ್ ಮಾಡೋದು. ತುಂಬ ಪುಟ್ಟದಾಗಿರುತ್ತೆ. ಮಕ್ಕಳು are not miniature adults. Very, very important to know. They have unique anatomy, unique physiology, which is very, very sensitive, and ಈ ಆರ್ಗನ್ ಸ್ವಲ್ಪ ಇಮ್ಮೆಚ್ಯೂರ್ ಆಗಿರುತ್ತೆ, ಇನ್ನೂ ಅಷ್ಟು ಮೆಚ್ಯೂರಿಟಿ ಪಡೆದಿರಲ್ಲ ಮಕ್ಕಳಲ್ಲಿ. ಸೊ ಲಕ್ಕಿಲಿ ಈ ಮಗು was a full term cesarean section baby, so we were lucky. ಅದು ಫುಲ್ ಟರ್ಮ್ ಆಗಿ 9 ತಿಂಗಳಾಗಿ ಹುಟ್ಟಿರೋ ಮಗು. ಒಂದೊಂದ್ಸತಿ ಪ್ರೀ ಟರ್ಮ್ ಆಗಿ ಹುಟ್ಟುತ್ತೆ. ಅವಾಗ Oxygenation ತುಂಬ ಸೂಕ್ಷ್ಮವಾಗಿರುತ್ತೆ. 100% ಆಕ್ಸಿಜನ್ ಕೊಟ್ಟು ನಾವು ಅನಸ್ತೀಸಿಯಾ ಕೊಡಬೇಕಾಗತ್ತೆ. ಆ್ಯಂಡ್ ಆಲ್ಸೋ ನಮ್ಮ team has very highly skilled anesthetists like Doctor Murali, Doctor Anoop along with me, and we have excellent anesthesia equipment for pediatric anesthesia. So ಇದೆಲ್ಲ ಇದ್ದು ನಾವು 30 ವರ್ಷದಿಂದ ಪೀಡಿಯಾಟ್ರಿಕ್ ಅನಸ್ತೀಸಿಯಾ ಕೊಡ್ತಾ ಇದ್ದೀನಿ ನಾನು. ಸೊ this confidence ಬೇಕು. Pediatric anesthetists requires lot of confidence in private practice. So as a team we work with this child. Another important aspect is, other than airway management, is temperature management. ಮಗುವಿಂದ ತಾಪ ತುಂಬ ಇಂಪಾರ್ಟೆಂಟ್. ಏರ್ ಕಂಡೀಷನಿಂಗ್ ಇದ್ರೆ ತುಂಬ ಬೇಗ ಹೈಪೋಥರ್ಮಿಯಾ ಆಗುತ್ತೆ ಮಗುಗೆ. ಸೊ ಮಗುನ ಟೆಂಪ್ರೇಚರ್ ಮ್ಯಾನೇಜ್ಮೆಂಟ್ ಮಾಡೋದು, ವೀನಸ್ ಆಕ್ಸೆಸ್ ಅಂದರೆ intravenous fluid therapy manage ಮಾಡೋದು, correct amount of fluid and glucose management. This are, and most important as far as cataract surgery is concerned is intraocular pressure, ಕಣ್ಣಿನ ಒತ್ತಡ. ಆ ಸರ್ಜರಿ ಮಾಡುವಾಗ ಒತ್ತಡ ಜಾಸ್ತಿ ಆಗಬಾರ್ದು. ಕಂಟ್ರೋಲ್ ಕರೆಕ್ಟಾಗಿ ಇಂಟರ್ಮಿಟೆಂಟ್ ಪಾಸಿಟಿವ್ ಪ್ರೆಷರ್ ವೆಂಟಿಲೇಷನ್ ಕೊಟ್ಕೊಂಡು, ಒನ್ is balanced anaesthesia, ಅದನ್ನ ಪ್ಲಾನ್ ಮಾಡಿಕೊಂಡು ನಾವು ಪ್ಯಾರಲೈಸ್ ಮಾಡಿ, ಮಗು ಇಷ್ಟು ಪುಟ್ಟದಾಗಿರುತ್ತೆ, ನಾವು ಹ್ಯಾಂಡ್ ವೆಂಟಿಲೇಷನ್ ಮಾಡ್ತೀವಿ ಅನಸ್ತೀಸಿಯಾಲಜಿಸ್ಟ್ ಆಗಿ. ಜಸ್ಟ್ ಲೈಟ್ ಹಿಂಗೆ we take over the ventilation, we ventilate the child to prevent barotrauma. We cannot connect to a ventilator. ಇಷ್ಟು ಹೈಲಿ ಸ್ಕಿಲ್ ಜಾಬ್ ಇದು ಅಂದರೆ, the baby so sensitive. So minimum 2-3 anesthetists are required to give anesthesia once for one small baby, because it is life, which is very, very important. So we take care of all of this, ensure that the intraocular pressure is monitored, and in the post-operative period, ಮಗು ಕೆಮ್ಮಬಾರ್ದು, ಜಾಸ್ತಿ ಅಳಬಾರ್ದು. ಅದಕ್ಕೆ ನಾವು ಮೆಡಿಕೇಶನ್ಸ್ ಕೊಡ್ತೀವಿ, so that post operative nausea, vomiting ಇರಬಾರ್ದು. ನಾಸಿಯಾ, ವಾಮಿಟಿಂಗ್ ಇದ್ರೆ ಇನ್ನು ಇಂಟ್ರಾಕ್ಯುಲರ್ ಪ್ರೆಷರ್ ಜಾಸ್ತಿ ಆಗುತ್ತೆ. ಸೊ ಇದನ್ನೆಲ್ಲ ನಾವು ಮೆಡಿಕೇಶನ್ ಮ್ಯಾನೇಜ್ಮೆಂಟ್ ಇಂದ ಕಂಟ್ರೋಲ್ ಮಾಡಿ, so intraoperative, post operative, all three periods ನಾವು ಕಂಪ್ಲೀಟ್ ಆಗಿ ನೋಡ್ಕೋತೀವಿ ಮಗುನ, so that surgeon can peacefully do his surgery without worrying about the baby's physiology, baby's oxygenation and the baby's life as such. Completely, it's in the hand of the expert anesthesiologist. I would like to take this opportunity to thank my team, which is very highly skilled in Nethradhama.